ವಿಜಯಪುರ ಪಟ್ಟಣದ ಪುರಸಭಾ ಸದಸ್ಯರಾದ ಮೆಹಬೂಬ್ ಪಾಷಾ ಅವರ ಮಾಲೀಕತ್ವದ ಸಿಮೆಂಟ್ ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ಉತ್ತಮವಾದ ಗುಣಮಟ್ಟದ ಸಿಮೆಂಟ್ ಇಟ್ಟಿಗೆಗಳನ್ನು ಉತ್ತಮ ಬೆಲೆಗೆ ನೀಡಲಾಗುತ್ತದೆ. ನಮ್ಮಲ್ಲಿ ನಾಲ್ಕು ಇಂಚು, ಆರು ಇಂಚು, ಎಂಟು ಇಂಚು ಸಿಮೆಂಟ್ ಇಟ್ಟಿಗೆಗಳು ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಎರಡು ಐದು ಆರು.
ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ನೂತನವಾಗಿ ಆಯ್ಕೆಯಾದ ನನ್ನ ಗುರುಗಳು ಆದ ನಾಗೇಶ್ ಹಾಗೂ ದೇವನಹಳ್ಳಿ ತಾಲೂಕಿನ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸಾಗರ್ ಜಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ವಿಜಯಪುರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಅಭಿನಂದನೆ ಕಾರ್ಯಕ್ರಮವನ್ನು ನಡೆಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು. ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಮಾತನಾಡಿ, ರಾಜ್ಯ ಯುವ ಕಾಂಗ್ರೆಸ್ ಆನ್ಲೈನ್ ಮುಖಾಂತರ ಚುನಾವಣೆಯಲ್ಲಿ ಆಯ್ಕೆಯಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಅಭ್ಯರ್ಥಿಗಳಿಗೂ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ನನ್ನನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವತಿಯಿಂದ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ ಎಲ್ಲಾ ಸ್ನೇಹಿತರಿಗೂ ಧನ್ಯವಾದಗಳು. ಅದೇ ರೀತಿ ದೇವನಹಳ್ಳಿ ತಾಲೂಕಿನ ಯುವ ಕಾಂಗ್ರೆಸ್ನ ಯುವ ಮತದಾರರು ಹಾಗೂ ಯುವ ಮುಖಂಡರು, ನನ್ನ ಸ್ನೇಹಿತರು ಎಲ್ಲರೂ ಆಯ್ಕೆ ಮಾಡಿದ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತೇನೆ ಎಂದು ಹೇಳಿದರು. ವಿಜಯಪುರ ಪಟ್ಟಣದ ಎಸ್ ಬಾಲಚಂದ್ರರವರು ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಯುವ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಪ್ರತಿಯೊಬ್ಬರಿಗೂ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಇದೇ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸಾಗರ್ ಜಿ, ಉಪಾಧ್ಯಕ್ಷರಾದ ರಾಹುಲ್ ಮತ್ತು ಅಭಿ ಹಾಗೂ ಪೃಥ್ವಿ ಚರಣ್ಮೂರ್ತಿ, ಹರ್ಷ, ಗಿರೀಶ್, ಇಮ್ರಾನ್ ಇವರೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಕಾರ್ಯಕ್ರಮದಲ್ಲಿ ವಿಜಯಪುರ ಪಟ್ಟಣದ ಯುವ ಕಾಂಗ್ರೆಸ್ನ ಸುರೇಶ್ ಚಂದ್ರು, ಶ್ರೀನಿವಾಸ್ ಇನ್ನೂ ಅನೇಕರು ಹಾಜರಿದ್ದರು.
ಒಂದು ನಮ್ಮ ಯುವ ಕಾಂಗ್ರೆಸ್ ಆನ್ಲೈನ್ ಚುನಾವಣೆ ಅನ್ನೋದೊಂದು ನಡಿ ನಡೆದಿದೆ. ಆ ಚುನಾವಣೆಯಲ್ಲಿ ಇವತ್ತು ನಮ್ಮ ದೇವನಹಳ್ಳಿ ತಾಲೂಕಿಂದ ಮತ್ತು ನನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನನ್ನನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಈ ಒಂದು ಆಯ್ಕೆಗೆ ನನ್ನ ಜೊತೆ ಇದ್ದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ಪಕ್ಷದ ಮುಖಂಡರಿಗೂ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾಗಿ ಸಾಗರ್, ಉಪಾಧ್ಯಕ್ಷರಾಗಿ ರಾಹುಲ್ ಮತ್ತು ಅಭಿ ಇವರೆಲ್ಲರೂ ನಮ್ಮ ತಾಲೂಕು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಈ ಸೆಲೆಕ್ಟ್ ಆಗಿದ್ದಾರೆ. ಮತ್ತು ಬ್ಲಾಕ್ಗೆ ನಮ್ಮ ವಿಜಯಪುರ ಬ್ಲಾಕಿಂದ ಭಾನು, ಉಪಾಧ್ಯಕ್ಷರಾಗಿ ಇಮ್ದಾದ್, ಹಾಂ ಭಾನು ಅಧ್ಯಕ್ಷರಾಗಿ, ಆಮೇಲೆ ಇಮ್ದಾದ್ ಉಪಾಧ್ಯಕ್ಷರಾಗಿ, ಆಮೇಲೆ ನಮ್ಮ ದೇವನಹಳ್ಳಿ ಬ್ಲಾಕಿಂದ ಪೃಥ್ವಿ ಅಧ್ಯಕ್ಷರಾಗಿ ಮತ್ತು ಅಭಿ ಚರಣ್ ಎಲ್ಲ ಉಪಾಧ್ಯಕ್ಷರಾಗಿ, ಅದೇ ರೀತಿ ತೂಬಗೆರೆ ಬ್ಲಾಕಿಂದ ಮೂರ್ತಿ ಅಧ್ಯಕ್ಷರಾಗಿ, ಇದು ಹರ್ಷ ಉಪಾಧ್ಯಕ್ಷರಾಗಿದ್ದಾರೆ. ಮತ್ತು ನಮ್ಮ ಡಿಸ್ಟಿಕ್ ಕಮಿಟಿಯಲ್ಲಿ ಈಗ ನರ್ವೀಸು ಮತ್ತು ಇನ್ನು ಮುನ್ ಗಿರೀಶ್ ಗಿರೀಶ್ ಇನ್ನು ಮುಂತಾದವರು ಚುನಾವಣೆಯಲ್ಲಿ ಒಂದು ಎಲ್ಲರಿಗೂ ಒಂದೊಂದು ಅಕಾಮಡೇಟ್ ಆಗಿದೆ ಪೋಸ್ಟು. ಈ ಈ ಮುಖಾಂತರ ನಾನು ಎಲ್ಲರಿಗೂ ಏನು ನಮ್ಮ ಯುವ ಕಾಂಗ್ರೆಸ್ಗೆ ಹೊಸದಾಗಿ ಬಂದಿರೋ ಎಲ್ಲರಿಗೂ ಒಳ್ಳೆ ರೀತಿ ಕೆಲಸ ಮಾಡಿಸ್ಕೊಂಡು ಪಕ್ಷ ಸಂಘಟನೆನ ಒಳ್ಳೆ ರೀತಿ ಮಾಡಬೇಕು ಅಂತ ನನ್ನ ಒಂದು ಮಾತನ್ನು ಹೇಳುತ್ತಾ ಮತ್ತು ಒಂದು ಎಲ್ಲರಿಗೂ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಒಂದು ಈ ಒಂದು ಚುನಾವಣೆಯಲ್ಲಿ ಎಲ್ಲರೂ ಗೆದ್ದು ಅಧ್ಯಕ್ಷರು, ಉಪಾಧ್ಯಕ್ಷರು, ಜನರಲ್ ಸೆಕ್ರೆಟರಿ ಆಗಿರೋದಕ್ಕೆ ನನ್ನ ಕಡೆಯಿಂದ ಎಲ್ಲರಿಗೂ ಒಂದು congratulations.
Satish Kumar G, Vijaya news, Vijayapura.